ತ್ರಿಮೂರ್ತಿಗಳು ದೇವತೆಗಳ ಅಥವಾ ದೇವರ?
ತ್ರಿಮೂರ್ತಿಗಳು ದೇವತೆಗಳ ಇಲ್ಲ ದೇವರ ಅನ್ನುವಂಥದ್ದು ನಾವು ಮೊದಲು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಈ ತ್ರಿಮೂರ್ತಿಗಳು ದೇವರ ಇಲ್ಲ ದೇವತೆಗಳ, ಈ ಒಂದು ಕನ್ಫ್ಯೂಷನ್ನ ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನಾವು ಸಿಕ್ಕಿದ್ದನ್ನೆಲ್ಲ ಪೂಜೆ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಸಾಮಾನ್ಯವಾಗಿ ನಮ್ಮ ಭಾರತ ದೇಶದಲ್ಲಿ ನಾವು ತಿಳ್ಕೊಂಡಿರುವಂಥದ್ದು ತ್ರಿಮೂರ್ತಿಗಳು ದೇವರು ಅಂತ. ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರು ಮೂರೂ ಜನ ದೇವರು ಅಂತ ನಾವು ತಿಳ್ಕೊಂಡ್ಬಿಟ್ಟಿದ್ದೀವಿ. ದೇವರು ಅಂತ ತಿಳ್ಕೊಂಡ್ಬಿಟ್ಟು ಅವರನ್ನು ಪೂಜೆ ಮಾಡ್ತೀವಿ, ಅವ್ರ ಹೆಂಡ್ತಿದ್ರನ್ನೂ ಪೂಜೆ ಮಾಡ್ತೀವಿ, ಅವ್ರ ಮಕ್ಕಳನ್ನೂ ಪೂಜೆ ಮಾಡ್ತೀವಿ. ಇದನ್ನು ನಾವು ಇವತ್ತು ಒಳ್ಳೆ ದಿನ ನಮಗೆ ದೇವ್ರ ಬಗ್ಗೆ, ದೇವತೆಗಳ ಬಗ್ಗೆ, ತ್ರಿಮೂರ್ತಿಗಳ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಅವಕಾಶ, ಒಳ್ಳೆ ದಿನ ಅಂತ ನಾವು ತಿಳ್ಕೊಳ್ಳೋಣ. ತ್ರಿಮೂರ್ತಿಗಳು ದೇವರು ಅಂತ ತಿಳ್ಕೊಂಡು ನಾವೇನು ಮಾಡ್ತಾಯಿದ್ದೀವಿ? ತ್ರಿಮೂರ್ತಿಗಳನ್ನು ಮೂರು ಜನನೂ ಪೂಜೆ ಮಾಡ್ತಾಯಿದ್ದೀವಿ, ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂತ. ಅಷ್ಟು ಸಾಲದು ಅಂತ ಹೇಳಿ ಅವರ ಹೆಂಡತಿದಿರನ್ನೆಲ್ಲ ಪೂಜೆ ಮಾಡ್ತಾಯಿದ್ದೀವಿ. ಅಷ್ಟು ಸಾಲದು ಅಂತ ಹೇಳಿ ಅವ್ರ ಮಕ್ಕಳನ್ನೆಲ್ಲ ಪೂಜೆ ಮಾಡ್ತಾಯಿದ್ದೀವಿ. ಇವರು ದೇವರ ಅಥವಾ ದೇವತೆಗಳ, ದೇವರ ಸಾಲಿಗೆ ಸೇರ್ತಾರ ಇಲ್ಲ ದೇವತೆಗಳ ಸಾಲಿಗೆ ಸೇರ್ತಾರ ಅನ್ನೋದನ್ನು ನಾವು ಸ್ಪಷ್ಟೀಕರಣ ಮಾಡ್ಕೊಂಬಿಟ್ರೆ ಇವತ್ತೇ ನಮಗೆ ದೇವರು ಯಾರು ಅನ್ನುವಂಥದ್ದು ನಮಗೆ ಸ್ಪಷ್ಟೀಕರಣ ಆಗ್ಬಿಡ್ತದೆ. ನಮ್ಮ ಬಸವ ಟಿವಿನಲ್ಲಿ ಈ ಹಿಂದಿನ ಎಷ್ಟೋ ಎಪಿಸೋಡ್ಗಳಲ್ಲಿ ನಾವು ದೇವರ ಬಗ್ಗೆ ಒಂದು ಸ್ಪಷ್ಟೀಕರಣ ಮಾಡ್ಕೊಂಡಿದ್ದೀವಿ. ಏನು ಅಂತಂದರೆ, ದೇವರು ಮನುಷ್ಯನ ರೂಪದಲ್ಲಿಲ್ಲ, ದೇವರ ಹೆಸರು ನಿರಾಕಾರ ಶಿವ, ಅವನು ಮನುಷ್ಯನಂತೆ ದೇಹ ಧರಿಸಿಲ್ಲ, ಅವನಿಗೆ ರೂಪವೇ ಇಲ್ಲದ ಮೇಲೆ ಅವನಿಗೆ ಯಾವುದೇ ಮೂರ್ತಿ ಪೂಜೆ ಮಾಡುವ ಅವಶ್ಯಕತೆ ಇಲ್ಲ, ಮೂರ್ತಿ ಮಾಡೋಕ್ಕೆ ಆಗೋದೇ ಇಲ್ಲ. ಯಾಕಂದರೆ ನಿರಾಕಾರ ಶಿವನಿಗೆ ಆಕಾರ ಇಲ್ಲದೇ ಇರೋದ್ರಿಂದ ಅವನಿಗೆ ಮೂರ್ತಿ ಮಾಡಲಿಕ್ಕೆ ಆಗೋದೇ ಇಲ್ಲ, ಅವನು ನಿರಾಕಾರ. ಆ ನಿರಾಕಾರ ಶಿವನನ್ನು ನಾವು ಹಾಗೆ ಅವನನ್ನು ನೆನಪು ಮಾಡಿ, ಹೇಗೆ ನೆನಪು ಮಾಡೋದು? ಬ್ರಹ್ಮಾಂಡವೇ ಒಂದು ಲಿಂಗ, ಆ ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿ ಶಿವನು ಬೆಳಕಿನ ರೂಪದಲ್ಲಿದ್ದಾನೆ ಅಂತ ನಾವು ತಿಳ್ಕೊಂಡು ಈ ಸ್ವರ್ಗ, ಮರ್ತ್ಯ, ಪಾತಾಳ ಅಂತಕ್ಕಂಥ ಮೂರು ಲೋಕಗಳನ್ನು ಒಳಗೊಂಡಂತಹ ಈ ಜಗತ್ತು, ಈ ಬ್ರಹ್ಮಾಂಡ, ಇದರಲ್ಲಿ ತುಟ್ಟ ತುದಿಯಲ್ಲಿ ಒಂದು ಬೆಳಕನ್ನು ನೆನೆಸಿಕೊಂಡು ಅವನು ನಿರಾಕಾರ ಶಿವ, ಅವನು ಸೃಷ್ಟಿಕರ್ತ, ಅವನು ಈ ಜಗತ್ತಿನ ಒಡೆಯ, ಅವನು ಈ ಚರಾಚರಗಳ ಒಡೆಯ ಅಂತ ತಿಳ್ಕೊಂಡು ನಾವು ಅವನನ್ನು ಧ್ಯಾನ ಮಾಡಬೇಕು. ಯಾವ ರೀತಿ ನಾವು ಧ್ಯಾನ ಮಾಡಬೇಕು? ನಾನು ಆತ್ಮ ಅಂತ ತಿಳ್ಕೊಂಡು, ನಾನು ಈ ಶರೀರದಲ್ಲಿ ಈ ಭ್ರೂಮಧ್ಯ ಭ್ರುಕುಟಿಯಲ್ಲಿರ್ತಕ್ಕಂಥ ಒಂದು ಆತ್ಮ ಅಂತ ತಿಳ್ಕೊಂಡು ಆ ಆತ್ಮದ ಮುಖಾಂತರ ಆ ಪರಮಾತ್ಮನಾದ ಶಿವನನ್ನು ನಾವು ಜ್ಞಾಪಿಸ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ನಾವು ಯೋಗ ಮಾಡಬೇಕಾಗುತ್ತೆ. ಆ ಯೋಗ ಮಾಡಿದಾಗ ನಾವು ಮತ್ತು ಆ ಶಿವ, ಆತ್ಮ ಮತ್ತು ಪರಮಾತ್ಮ ಎರಡೂ ಕೂಡ ಕನೆಕ್ಟ್ ಆಗುತ್ತೆ. ಇದು ಗೊತ್ತಿಲ್ಲದೆ ನಾವು ಮಾಡುವಂತಹ ಪೂಜೆ ಎಲ್ಲ ವ್ಯರ್ಥ ಆಗ್ಬಿಡ್ತದೆ. ಹಾಗಿರುವಾಗ ಶಿವನು ದೇಹಧಾರಿಯಲ್ಲ, ಶಿವನು ನಿರಾಕಾರ, ಅವನು ಜ್ಯೋತಿ ಸ್ವರೂಪ, ಅವನು ಮಾನವನ ದೇಹದ ರೀತಿಯಲ್ಲಿ ಅವನು ಇಲ್ಲ ಅನ್ನುವಂಥದ್ದು ನಮಗೆ ದೇವರ ಬಗ್ಗೆ ಇರ್ತಕ್ಕಂಥ ಒಂದು ಡೆಫಿನೇಷನ್, ಒಂದು ಸ್ಪಷ್ಟೀಕರಣ. ಹಾಗಿರುವಾಗ ಈ ತ್ರಿಮೂರ್ತಿಗಳೆಲ್ಲರೂ ಕೂಡ ದೇಹಧಾರಿಗಳು, ಮನುಷ್ಯನಂತೆ ಆಕಾರ ಉಳ್ಳವರು, ಮನುಷ್ಯನಂತೆ ಅಂಗಾಂಗಗಳನ್ನು ಉಳ್ಳವರು, ಮನುಷ್ಯರಂತೆ ಪತಿ ಪತ್ನಿಯರನ್ನು ಮಕ್ಕಳನ್ನು ಹೊಂದಿರತಕ್ಕಂಥ, ಅಂದರೆ ಕುಟುಂಬಸ್ಥರು ಅಂತ, ಕುಟುಂಬ ದೇವತೆಗಳು ಅಥವಾ ಕುಟುಂಬಸ್ಥರು ಇವರು. ಇವರನ್ನು ನಾವು ದೇವರು ಅಂತ ಕರೀಲಿಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ಅವರು ಹುಟ್ಟಿ ಸತ್ತಿದ್ದಾರೆ. ದೇವರು ಹುಟ್ಟಿ ಸಾಯೋದಿಲ್ಲ, ದೇವರು ಮನುಷ್ಯರ ಹೊಟ್ಟೆಯಲ್ಲಿ ಹುಟ್ಟೋದಿಲ್ಲ, ದೇವರಿಗೆ ತಂದೆ ತಾಯಿಗಳಿಲ್ಲ, ಅವನು ದೇವನು ಯಾರ ಸಂತಾನವೂ ಆಗುವುದಿಲ್ಲ, ಆ ದೇವನಿಗೆ ಯಾವ ಸಂತಾನವೂ ಇಲ್ಲ, ಅವನೊಬ್ಬನೇ ಏಕೈಕ. ಹಾಗಿರುವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಈ ಮೂರು ಜನ ದೇವತೆಗಳೇ ಹೊರತು ದೇವರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಇವರಿಗೆ ಕುಟುಂಬ ಇದೆ, ಇವರಿಗೆಲ್ಲ ಮಕ್ಕಳಿದ್ದಾರೆ, ಇವರಿಗೆಲ್ಲ ಹೆಂಡ್ತಿದಿರಿದ್ದಾರೆ. ಅವರು ಭೂಮಿಯ ಮೇಲೆ ನಮ್ಮಂತೆ ನಿಮ್ಮಂತೆ ಜನ್ಮ ತಾಳಿ ಹೋಗಿದ್ದಾರೆ, ನಮ್ಮಂತೆ ಕುಟುಂಬಗಳನ್ನು ಅನುಭವಿಸಿ ಕುಟುಂಬಸ್ಥರಾಗಿದ್ದುಕೊಂಡು ಅವರು ಇವಾಗಿಲ್ಲ, ಸತ್ತೋಗಿದ್ದಾರೆ. ಹುಟ್ಟಿ ಸತ್ತವರನ್ನು ನಾವು ದೇವರು ಅಂತ ಕರೀಲಿಕ್ಕೆ ಬರೋದಿಲ್ಲ. ಯಾಕೆ ಅಂದರೆ ನಿರಾಕಾರ ಶಿವ ಹುಟ್ಟೋದೂ ಇಲ್ಲ, ಅವನು ಸಾಯೋದೂ ಇಲ್ಲ, ಅವನಿಗೆ ಹುಟ್ಟೇ ಇಲ್ಲ. ಈ ಹುಟ್ಟಿ ಸತ್ತಿರ್ತಕ್ಕಂಥ ಈ ತ್ರಿಮೂರ್ತಿಗಳು ದೇವರ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂದರೆ ಅವರು ಹುಟ್ಟಿ ಸತ್ತಿದ್ದಾರೆ, ಅವರಿಗೆ ದೇಹಧಾರಿಗಳಾಗಿದ್ದಾರೆ. ದೇಹಧಾರಿಗಳಾಗಿ ಹುಟ್ಟಿ ಸತ್ತವರನ್ನು ನಾವು ದೇವರು ಅಂತ ಹೇಳಿಬಿಟ್ಟು ಕರೆಯೋಕ್ಕಾಗೋದಿಲ್ಲ. ಹಾಗಿದ್ರೆ ಏನಂತ ಕರಿಬೋದು? ಅವರನ್ನು ನಾವು ಗೃಹಸ್ಥ ದೇವತೆಗಳು ಅಂತ ಕರಿಬೋದು. ದೇವತೆಗಳು ಯಾರು ಬೇಕಾದ್ರೂ ಆಗ್ಬೋದು, ದೇವತೆಗಳು ಯಾರು ಬೇಕಾದರೂ ಆಗ್ಬೋದು. ಈ ಶರೀರವನ್ನು ಲಿಂಗಮಯ ಮಾಡಿಕೊಂಡು, ಅಂದರೆ ದೈವೀಕರಣ ಮಾಡಿಕೊಂಡು, ಆತ್ಮವನ್ನು, ಪರಿಶುದ್ಧ ಆತ್ಮವನ್ನು ಮಾಡಿಕೊಂಡು, ಕಾಮ ಕ್ರೋಧಾದಿ ಬಯಕೆಗಳನ್ನು ಅರಿಷಡ್ವರ್ಗಗಳನ್ನೆಲ್ಲ ಗೆದ್ದು ತನು ಮನ ಭಾವ ಶುದ್ಧನಾಗಿ ಅತ್ಯಂತ ಪರಿಶುದ್ಧವಾದಂಥ ಆತ್ಮ ಆದಂಥವ್ರು ಎಲ್ಲರೂ ಕೂಡ ದೇವತೆಗಳ ಸಾಲಿಗೆ ಸೇರ್ತಾರೆ, ದೇವತೆಗಳಾಗಬಹುದು. ಆದರೆ ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದರೆ ದೇವರು ಒಬ್ಬನೇ, ಅವನ ಸ್ಥಾನಕ್ಕೆ ಯಾರೂ ಹೋಗ್ಲಿಕ್ಕೆ ಆಗೋದಿಲ್ಲ. ಅವನು ಸೃಷ್ಟಿಕರ್ತ. ಅವನು ನಮ್ಮನ್ನು ನಿಮ್ಮನ್ನು ಈ ಜಗತ್ತನ್ನೆಲ್ಲ, ಈ ಬ್ರಹ್ಮಾಂಡದಲ್ಲಿರ್ತಕ್ಕಂಥ ಈ ಚರಾಚರ ವಸ್ತುಗಳನ್ನೆಲ್ಲ ತಯಾರು ಮಾಡಿದಂಥವನು. ಅವನ ಮಟ್ಟಕ್ಕೆ ಯಾರೂ ಸಹ ಯಾವ ಆತ್ಮನೂ ಕೂಡ ಹೋಗ್ಲಿಕ್ಕಾಗೋದಿಲ್ಲ. ಇನ್ನೊಂದು ವಿಚಾರ ಅಂದರೆ, ಈ ಗೃಹಸ್ಥ ದೇವತೆಗಳಾಗಿರ್ತಕ್ಕಂಥ ಬ್ರಹ್ಮ ವಿಷ್ಣು ಮಹೇಶ್ವರನ ಉಲ್ಲೇಖ, ಇವರು ಇದ್ದರು, ಇವರು ಈ ಥರ ಬಾಳಿ ಬದುಕಿದ್ರು ಅನ್ನುವಂತಹ ಉಲ್ಲೇಖ ನಮ್ಮ ಭಗವದ್ಗೀತೆಯಲ್ಲಿಲ್ಲ, ನಮ್ಮ ವೇದ ಉಪನಿಷತ್ತುಗಳಲ್ಲಿಲ್ಲ, ನಮ್ಮ ಆಗಮಗಳಲ್ಲಿಲ್ಲ. ಇವೆಲ್ಲವೂ ಕೂಡ ಪುರಾಣದಲ್ಲಿ ಬರ್ತಕ್ಕಂಥವು. ಇವೆಲ್ಲವೂ ಕೂಡ ಪುರಾಣ ಅಂತಂತಂದರೆ ಕತೆಗಳು ಅವು. ಪುರಾಣ ಅಂತಂದರೆ ಕತೆಗಳು, ಶಿವಪುರಾಣ, ಗರುಡ ಪುರಾಣ, ಸ್ಕಂದ ಪುರಾಣ, ಹೀಗೆ ಬೇಕಾದಷ್ಟು ಪುರಾಣಗಳನ್ನು ಈ ಹಿಂದೆ ಬಲ್ಲಂಥವರು, ಅಕ್ಷರಗಳನ್ನು ಬಲ್ಲಂಥವರು, ಕತೆಗಳನ್ನು ಬರೀಲಿಕ್ಕೆ ಗೊತ್ತಿರ್ತಕ್ಕಂಥವ್ರು. ಈಗ ನಮ್ಮಲ್ಲೂ ಕೂಡ ಬೇಕಾದಷ್ಟು ಕತೆಗಳನ್ನು ಬರಿತಕ್ಕಂಥ ಕತೆಗಾರಿದ್ದಾರೆ, ಕವಿಗಳಿದ್ದಾರೆ, ಸಾಹಿತಿಗಳಿದ್ದಾರೆ. ಅದೇ ರೀತಿ ಆವತ್ತಿನಲ್ಲೂ ಕೂಡ ಸಾಹಿತಿಗಳು ಇದ್ದರು, ಅಕ್ಷರ ಬಲ್ಲಂತಹ ಸಾಹಿತಿಗಳಿದ್ದರು. ಅವರು ಒಂದು ಸಾಹಿತ್ಯದಲ್ಲಿ ಒಂದು ಪಾತ್ರಧಾರಿಗಳನ್ನು ಸೃಷ್ಟಿ ಮಾಡಿ ಕತೆಗಳನ್ನು ಬರೆಯುವಂತಹ ಒಂದು ವಿದ್ವತ್ ಅವರಿಗೆ ಗೊತ್ತಿತ್ತು. ಹೀಗಾಗಿ ಅವರೊಂದಷ್ಟು ಪಾತ್ರಧಾರಿಗಳನ್ನು ದೇವರ ವಿಚಾರದಲ್ಲೂ ಕೂಡ ಅಥವಾ ಏನೋ ಅವರಿಗೆ ತೋಚಿದ್ದನ್ನು ಈ ಜಗತ್ತಿನಲ್ಲಿ ಅವರ ನಿರೀಕ್ಷೆಗೆ ನಿಲುಕದೇ ಇರತಕ್ಕಂಥ ಒಂದು ಅಗೋಚರವಾದಂಥ ಏನೋ ಒಂದು ಶಕ್ತಿಗಳಿರ್ತದಲ್ಲ, ಒಂದು ಪಂಚಭೂತಗಳಿರ್ಬೋದು, ಅಥವಾ ಇಲ್ಲಿ ನಡೀತಾ ಇರ್ತಕ್ಕಂಥ ವಿದ್ಯಮಾನಗಳಿರ್ಬೋದು, ಒಂದು ಚಮತ್ಕಾರಗಳಿರ್ಬೋದು, ಆ ದೈವ ಸೃಷ್ಟಿಯ ಲೀಲೆಗಳಿರ್ಬೋದು. ಆ ಲೀಲೆಗಳನ್ನು ನಾವು ಅರ್ಥ ಮಾಡ್ಕೊಳಕ್ಕಾಗ್ದಲೇ ಅದಕ್ಕೆ ಒಂದು ನಮ್ಮ ತಿಳುವಳಿಕೆಯಲ್ಲೇ ಅದಕ್ಕೊಂದು ಪಾತ್ರಧಾರಿಗಳನ್ನು ಸೃಷ್ಟಿಸಿ ಒಂದು ಕತೆಗಳ ರೀತಿಯಲ್ಲಿ ಬರೆದಿರಬಹುದು. ಆದರೆ ಎಲ್ಲೂ ಕೂಡ ನಮ್ಮ ವೇದ ಉಪನಿಷತ್ತುಗಳಲ್ಲಾಗಲಿ ಭಗವದ್ಗೀತೆಯಲ್ಲಾಗಲಿ ಎಲ್ಲೂ ಕೂಡ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥ ಮೂರು ದೇವತೆಗಳ ಹೆಸರು ಎಲ್ಲೂ ಇಲ್ಲ. ಮತ್ತು ಅವರು ಬ್ರಹ್ಮ ಸೃಷ್ಟಿಸ್ತಾನೆ, ವಿಷ್ಣು ಪಾಲನೆ ಮಾಡ್ತಾನೆ, ಮಹೇಶ್ವರ ನಾಶ ಮಾಡ್ತಾನೆ ಅನ್ನುವಂಥದ್ದು ಕತೆಗಳಿದೆಯಲ್ಲ, ಅದು ಪುರಾಣದಲ್ಲಿ ಬರ್ತಕ್ಕಂಥ ಎಷ್ಟೋ ಪುರಾಣದಲ್ಲಿ ಕತೆಗಳು ಬಂದಿದ್ದಾವೆ. ಅದರೊಳಗೆ ಇದು ಒಂದು ಕತೆನೇ ಹೊರತು ಇದು ವಾಸ್ತವಿಕವಾಗಿ ನಾವು ನಂಬಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತಂತಂದರೆ ದೇವರು ಮನುಷ್ಯರ ಹೊಟ್ಟೆಯಲ್ಲಿ ಹುಟ್ಟೋದಿಲ್ಲ, ದೇವರು ಯಾವ ಕಾರಣಕ್ಕೂ ಕೂಡ ಜನ್ಮ ತಗೊಳ್ಳೋದಿಲ್ಲ, ಭೂಮಿ ಮೇಲೆ ಜನ್ಮ ತಗೊಳ್ಳೋದಿಲ್ಲ, ಅವನಿಗೆ ಮಾತಾಪಿತೃಗಳು ಯಾರೂ ಇಲ್ಲ. ಹೀಗಾಗಿ ಈ ಬ್ರಹ್ಮ ವಿಷ್ಣು ಮಹೇಶ್ವರ ಅಂತಕ್ಕಂಥ ಈ ಮೂರು ಜನ ದೇವತೆಗಳೇ ಹೊರತು ದೇವರಲ್ಲ. ದೇವತೆಗಳ ಸಾಲಿನಲ್ಲಿ ಬರ್ತಕ್ಕಂಥ ದೇವತೆಗಳು, ಆದರೆ ದೇವರಲ್ಲ. ನೋಡಿ, ಒಂದು ಇತಿಹಾಸದಲ್ಲಿ ಇವರೇ ಕತೆಗಳು ಬರೆದಿರೋಂಥ ಒಂದು ಇತಿಹಾಸದಲ್ಲಿ ಏನೆಲ್ಲ ನಡೆದೋಗಿದೆ ಅಂತಂದರೆ, ಈ ಒಂದು ಸಲ ಈ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರೆಲ್ಲ ಅವಾಗವಾಗ ಮೂರು ಜನನೂ ಕಿತ್ತಾಡ್ತಾ ಇರ್ತಾರೆ ಅಂತ ಹೇಳ್ಬಿಟ್ಟು ಕತೆಗಳಲ್ಲಿ ಬರ್ತದೆ. ಅವರು ಸಮಕಾಲೀನರು. ನಾನೆಚ್ಚು, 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 ನನ್ನ ಪ್ರಾಬಲ್ಯ ಹೆಚ್ಚು, ನನ್ನ ಶಕ್ತಿ ಹೆಚ್ಚು ಅಂತ ಹೇಳಿಬಿಟ್ಟು ಅವರ ಅಸ್ತಿತ್ವಗಳನ್ನು ಬಲಪಡಿಸಿಕೊಳ್ಳಲು ಅಥವಾ ಅವರ ಅಸ್ತಿತ್ವವನ್ನು ಹೆಚ್ಚು ಮಾಡಿಕೊಳ್ಳಲು ಒಬ್ರಿಗೊಬ್ಬರು ಜಗಳಗಳು, ಕದನಗಳು ಆಗಿದೆ ಅಂತ ಹೇಳ್ಬಿಟ್ಟು ಕತೆಗಳಲ್ಲಿ ಬರ್ತದೆ. ವಿಷ್ಣು ಪುರಾಣದಲ್ಲಿ, ಶಿವಪುರಾಣದಲ್ಲಿ, ಗರುಡ ಪುರಾಣದಲ್ಲಿ, ಸ್ಕಂದ ಪುರಾಣದಲ್ಲಿ ಇವೆಲ್ಲವೂ ಕೂಡ ಬರ್ತವೆ. ಅಲ್ಲಿ ಒಂದು ಘಟನೆ ಹೇಳ್ತಾರೆ, ಆ ಕತೆಗಳಲ್ಲೇ ಒಂದು ಘಟನೆ ಹೇಳ್ತಾರೆ. ಈ ಬ್ರಹ್ಮನಿಗೂ ಮತ್ತು ವಿಷ್ಣು, ಮಹೇಶ್ವರ ಮೂರು ಜನಕ್ಕೆ ಸಪ್ರೇಟ್ ಸಪ್ರೇಟಾಗಿ ಜಗಳಗಳಾಗ್ತವೆ, ಅಂದರೆ ಯುದ್ಧಗಳಾಗ್ತವೆ. ಒಂದು ಸಲ ಏನಾಯಿತು, ಶಂಕರ ಮತ್ತು ಬ್ರಹ್ಮ ಇಬ್ಬರೂ ಯುದ್ಧ ಮಾಡ್ಕೋತಾರೆ. ಯುದ್ಧ ಮಾಡಿದಾಗ ಶಂಕರನು ಏನು ಮಾಡ್ತಾನೆ, ಈ ಬ್ರಹ್ಮನ ತಲೆಯನ್ನು ತೆಗೆದುಬಿಡ್ತಾನೆ. ಆವಾಗ ವಿಷ್ಣು ಯಾಕೆ ಬಂದು ಬ್ರಹ್ಮನಿಗೆ ಹೋಗುವಂಥ ತಲೆಯನ್ನು ತಡಿಲಿಲ್ಲ ಅನ್ನುವಂಥದ್ದು. ಬ್ರಹ್ಮ ಯಾರು? ವಿಷ್ಣುವಿನ ಮಗ, ವಿಷ್ಣುವಿನ ನಾಭಿಯಲ್ಲಿ ಹುಟ್ಟಿದಂತಹ ಅವನು ಈ ಬ್ರಹ್ಮ. ಬ್ರಹ್ಮ ಏನಾಗಬೇಕು? ವಿಷ್ಣುಗೆ ಮಗ ಆಗಬೇಕು. ಮಗನ ಶಿರವನ್ನು ಶಂಕರನು ತೆಗೆದಾಗ ಇವನು ಯಾಕೆ ಹೋಗಿ ಅವನು ತಡಿಲಿಕ್ಕಾಗಲಿಲ್ಲ? ಬ್ರಹ್ಮನ ಶಿರ ಕತ್ತರಿಸುವಂತಹ ಸಂದರ್ಭದಲ್ಲಿ ಈ ವಿಷ್ಣು ಯಾಕೆ ಹೋಗಿ ರಕ್ಷಿಸಲಿಲ್ಲ ಅಂತ ಹೇಳಿಬಿಟ್ಟು ಕೆಲವು ವಚನಗಳಲ್ಲೂ ಹೇಳ್ತಾರೆ, ತುಂಬ ಜನ ಕಾಂಟ್ರವರ್ಷಿಯಲ್ಲಿ ಹೇಳ್ತಾರೆ. ಏನು ಹೇಳ್ತಾರೆ ಅಂತಂದರೆ, ಮಹೇಶ್ವರ ವಿನಾಶ ಮಾಡ್ತಾನೆ ಕರೆಕ್ಟು, ಬ್ರಹ್ಮ ತನ್ನ ಶಿರವನ್ನು ಏಕೆ ಇವನು ರಕ್ಷಿಸಿಕೊಳ್ಳಲಿಲ್ಲ? ಮಹೇಶ್ವರ ಈ ಬ್ರಹ್ಮನ ಶಿರವನ್ನು ತೆಗೆದಾಗ ಈ ಬ್ರಹ್ಮನು ಯಾಕೆ ತನ್ನ ಶಿರವನ್ನು, ತನ್ನ ತಲೆಯನ್ನು ರಕ್ಷಿಸಿಕೊಳ್ಳದೆ ಹೋದ? ಅವನು ವಿಷ್ಣು ತನ್ನ ಮಗನನ್ನೇಕೆ ರಕ್ಷಣೆ ಕೊಡದೆ ಹೋದ? ತನ್ನ ಮಗಂದೇ ತಲೆ ಹೋಗು ಯಾಕೆ ರಕ್ಷಣೆ ಕೊಡಲಿಲ್ಲ? ಮಹೇಶ್ವರ ಇನ್ನೊಂದು ಸಲ ಏನಾಗುತ್ತೆ, ಮಹೇಶ್ವರನಿಗೂ ಭಸ್ಮಾಸುರನಿಗೂ ಯುದ್ಧ ಆಗುತ್ತೆ. ಅದು ಒಂದು ಕತೆ. ಈ ಶಂಕರನು ತಪಸ್ಸು ಮಾಡಿದವ್ರಿಗೆಲ್ಲರಿಗೂ ಕೇಳಿದ್ನೆಲ್ಲ ವರವನ್ನು ಕೊಟ್ಬಿಡ್ತಾ ಇದ್ದ. ಹಾಗೆ ಈ ಶಂಕರನನ್ನು ಕುರಿತು ತಪಸ್ಸು ಮಾಡಿದಂತಹ ಈ ಭಸ್ಮಾಸುರನಿಗೆ ಒಂದು ವರ ಕೊಡ್ತಾನೆ. ಏನಂತ ಕೊಡ್ತಾನೆ? ಭಸ್ಮಾಸುರ ಕೇಳ್ಕೊಂಡಿದ್ದಾದರೂ ಏನು ಕೇಳ್ಕೊತಾನೆ ಅಂದರೆ, ಭಸ್ಮಾಸುರ, ನಾನು ಯಾರ ತಲೆ ಮೇಲೆ ಕೈ ಇಡ್ತೀನೋ ಅವರು ಭಸ್ಮ ಆಗಿಬಿಡಬೇಕು ಅಂತ ಕೇಳ್ಕೊಳ್ತಾನೆ. ಇವನು ಶಂಕರನು ತಥಾಸ್ತು ಅಂದ್ಬಿಡ್ತಾನೆ.
ಕೇಳಿದ್ದನ್ನು ಇಲ್ಲ ಅಂತ ಹೇಳ್ದಲೇ ಕೊಡುವಂಥವನು ಅಂತಂದರೆ ಶಂಕರ. ಈ ಭಸ್ಮಾಸುರ ಆ ವರವನ್ನು ಪಡೆದ ಮೇಲೆ ಅವನು ಈ ದೇವತೆಗಳ ತಲೆ ಮೇಲೆಲ್ಲ ಹಿಕ್ಕಿದ ದೇವತೆಗಳನ್ನೆಲ್ಲ ಭಸ್ಮ ಮಾಡೋಕ್ಕೆ ಶುರು ಮಾಡ್ತಾನೆ. ಅದನ್ನು ಕೆಟ್ಟದಕ್ಕೆ ಉಪಯೋಗಿಸ್ಕೊತಾನೆ. ಅದನ್ನು ಲೋಕ ಕಲ್ಯಾಣಕ್ಕಾಗಲಿ ಅಥವಾ ಜನರ ಇಷ್ಟಾರ್ಥಗಳನ್ನು ನೆರವೇರಿಸಲಿಕ್ಕಾಗಲಿ ಉಪಯೋಗಿಸ್ಕೊಳ್ಳೋದಿಲ್ಲ, ಎಲ್ಲ ಕೆಟ್ಟದಕ್ಕೇ ಉಪಯೋಗಿಸ್ಕೊಳ್ತಾ ಇರ್ತಾನೆ. ಕೊನೆಗೆ ಯಾರು ವರ ಕೊಟ್ಟ ಶಂಕರ ಅಥವಾ ಮಹೇಶ್ವರ, ಅವನ ತಲೆ ಮೇಲೇ ಕೈಯಿಟ್ಟು ಅವನ್ನೇ ನಾಶ ಮಾಡೋಕ್ಕೆ ಹೋಗ್ತಾನೆ ಈ ಭಸ್ಮಾಸುರ. ಆ ಸಂದರ್ಭದಲ್ಲಿ ಈ ಮಹೇಶ್ವರ ಏನು ಮಾಡ್ತಾನೆ, ಎದುರ್ಕೊಂಡು ಅವನು ವಿಷ್ಣು ಸಹಾಯ ಕೇಳಲಿಕ್ಕೆ ಹೋಗ್ತಾನೆ ವಿಷ್ಣು ಹತ್ರ. ನೋಡಿ, ಇವರೆಲ್ಲ ದೇವತೆಗಳಾಗಿದ್ದರೆ, ದೇವರಾಗಿದ್ದಿದ್ರೆ ಈ ಕತೆಗಳೆಲ್ಲ ಬರ್ತಿತ್ತ ಇವರಿಗೆಲ್ಲ, ಈ ಪರಿಸ್ಥಿತಿಗಳು ಬರ್ತಿತ್ತಾ? ಇದನ್ನು ಕಥೆನೂ ತುಂಬ ಚೆನ್ನಾಗಿ ಬರೆದಿದ್ದಾರೆ, ಪಾತ್ರಗಳು ಕೂಡ ಚೆನ್ನಾಗಿದ್ದಾವೆ. ಆ ಭಸ್ಮಾಸುರ ತನ್ನ ತಲೆಯ ಮೇಲೆ ಕೈಯನ್ನಿಡಲು ಬಂದಂತಹ ಸಂದರ್ಭದಲ್ಲಿ ಈ ಮಹೇಶ್ವರನು ಸಹಾಯಕ್ಕೋಸ್ಕರ ಎದರಿ ವಿಷ್ಣು ಹತ್ರ ಹೊಡೋಗ್ತಾನೆ. ವಿಷ್ಣು ಏನು ಮಾಡ್ತಾನೆ, ಹೇ ಇರಪ್ಪ, ಅದಕ್ಕೊಂದು ಪ್ಲ್ಯಾನ್ ಮಾಡೋಣ, ನನ್ನ ಕೈನಲ್ಲೂ ಕೂಡ ಭಸ್ಮಾಸುರನ ತಡಿಲಿಕ್ಕೆ ಆಗೋದಿಲ್ಲ, ನಾವಿಬ್ಬರೂ ಸೇರ್ಕೊಂಡು ಒಂದು ಪ್ಲ್ಯಾನ್ ಮಾಡೋಣ ಇರು ಅಂತ ಹೇಳಿಬಿಟ್ಟು ಏನು ಮಾಡ್ತಾರೆ, ಇವರಿಬ್ಬರು ಒಂದು ಪ್ಲ್ಯಾನ್ ಮಾಡ್ತಾರೆ. ಈ ಶಂಕರ, ಹೆಂಗಾರ ಮಾಡಪ್ಪ, ನೀನು ನನ್ನ ರಕ್ಷಣೆ ಮಾಡು, ಅವನ ಕಡೆಯಿಂದ ತಪ್ಪಿಸ್ಕೊಂಡು ಓಡಿ ಬಂದಿದ್ದೀನಿ, ನನ್ನ ಪ್ರಾಣ ಭಯದಿಂದ ನಾನು ಓಡಿ ಬಂದಿದ್ದೀನಿ. ಆವಾಗ ವಿಷ್ಣು ಹೇಳ್ತಾನೆ, ನಾನು ಒಂದು ಅವತಾರವನ್ನು, ಜಗನ್ಮೋಹಿನಿ ಅವತಾರವನ್ನು ನಾನು ತಗೊಳ್ತೀನಿ, ಅಂದರೆ ಒಂದು ಹೆಣ್ಣಾಗಿ ನಾನು ರೂಪಾಂತರ ಆಗ್ತೀನಿ, ನಾನು ಒಂದು ಹೆಣ್ಣಾಗಿ ಸುರದ್ರೂಪಿಯಾಗಿರ್ತಕ್ಕಂಥ ಒಂದು ಹೆಣ್ಣಾಗಿ ನಾನು ರೂಪಾಂತರ ಹೊಂದುತ್ತೇನೆ, ಅವನು ನನಗೆ ಮೋಹಿತನಾಗ್ತಾನೆ, ನನ್ನನ್ನು ಮೋಹಿಸ್ತಾನೆ, ಅವನನ್ನು ನಾನು ಮೋಸ ಮಾಡಿ ನಾನು ಹೆಣ್ಣಿನ ರೀತಿಯಲ್ಲಿ ಅವತಾರವನ್ನು ಮಾಡಿ ಅವನ ಕೈಯನ್ನು ಅವನ ತಲೆ ಮೇಲೆ ಇಡೋ ಥರ ಮಾಡಿ ಅವನ್ನೇ ನಾನು ಭಸ್ಮ ಮಾಡ್ತೀನಿ, ನೀನು ಹೆದರ್ಕೋಬೇಡ, ಸುಮ್ಮನಿರು ಅಂತ ಭರವಸೆ ಕೊಡ್ತಾನೆ. ಯಾರು? ವಿಷ್ಣು ಶಂಕರನಿಗೆ. ಆವಾಗ ಈ ಭಸ್ಮಾಸುರ ಹುಡ್ಕೊಂಡು ಬರ್ತಾನೆ ಶಿವನ್ನ. ಶಿವ ಇಲ್ಲಿ ಬಚ್ಚಿಟ್ಕೊಂಡಿರ್ತಾನೆ, ವಿಷ್ಣು ಹತ್ರ ಬಚ್ಚಿಟ್ಕೊಂಡಿರ್ತಾನೆ. ವಿಷ್ಣು ಒಂದು ಸುಂದರವಾದಂತಹ ಒಂದು ಹೆಣ್ಣಾಗಿ ರೂಪಾಂತರ ಆಗಿ ಆ ಭಸ್ಮಾಸುರನನ್ನು ಆಕರ್ಷಣೆ ಮಾಡಿ ಹೇಳ್ತಾನೆ, ಈ ಜಗತ್ತಲ್ಲಿ ಮಾಯೆಗೆ ಒಳಗಾಗದಂತಹ ಮಹರ್ಷಿನೇ ಇಲ್ಲ, ಎಲ್ಲರೂ ಕೂಡ ಒಬ್ಬರಲ್ಲ ಒಬ್ಬರು ಹೆಣ್ಣು ಅನ್ನುವಂತಹ ಮಾಯೆಗೆ ಎಲ್ಲರೂ ಕೂಡ ತಲೆಬಾಗಲೇಬೇಕು, ಅವರೆಲ್ಲರೂ ಕೂಡ ಶರಣಾಗಲೇಬೇಕು, ಆ ಒಂದು ಪ್ರಯೋಗವನ್ನು ನಾನಿಲ್ಲಿ ಮಾಡ್ತೀನಿ ಅಂತ ಹೇಳಿ. ಯಾಕೆಂದರೆ ಇವರೆಲ್ಲ ಮೂರು ಮೂರು ಜನ ನಾಲ್ಕು ನಾಲ್ಕು ಜನ ಕಟ್ಕೊಂಡಿದ್ರಲ್ಲ, ಗೊತ್ತು ನಿಮಗೆ ಯಾರ್ಯಾರು ಎಷ್ಟೆಷ್ಟು ಜನ ಹೆಂಡ್ತಿದ್ರನ್ನ ಕಟ್ಕೊಂಡಿದ್ರು ಅಂತ ಹೇಳ್ಬಿಟ್ಟು. ಬ್ರಹ್ಮನಿಗೆ ಎಷ್ಟು ಜನ ಹೆಂಡ್ತಿದ್ರು?
ಬ್ರಹ್ಮನಿಗೆ 3 ಜನ ಹೆಂಡ್ತಿದ್ದರು, ಸಾವಿತ್ರಿ, ಗಾಯತ್ರಿ, ಸರಸ್ವತಿ. 3 ಜನ ಹೆಂಡ್ತಿದ್ದರು ಬ್ರಹ್ಮನಿಗೆ. ವಿಷ್ಣುಗೆ ಎಷ್ಟು ಜನ ಹೆಂಡ್ತಿದ್ದರು? ಶ್ರೀದೇವಿ, ಭೂದೇವಿ, ಲಕ್ಷ್ಮಿ ಅಂತ 3 ಜನ ಹೆಂಡ್ತಿದ್ದರು. ಇನ್ನು ಶಂಕರನಿಗೆ ಗಂಗೆ, ಗೌರಿ, ಪಾರ್ವತಿ. ಹೀಗೆ ಇವರು ಆ ಕಾಮವನ್ನು ತಡಿಲಿಕ್ಕಾಗ್ದಲೇ ಈ ಮಾಯೆಗೆ ಅವರೂ ಒಳಗಾಗಿ ಕಾಮವನ್ನು ಗೆಲ್ಲಿಕ್ಕಾಗ್ದಲೇ ಅವರು ಹೆಣ್ಣಿಗೆ ಶರಣಾಗಿರ್ತಕ್ಕಂಥ ಅಭ್ಯಾಸ ಅವ್ರಿಗೂ ಇತ್ತಲ್ಲ, ದೌರ್ಬಲ್ಯಗಳು ಅವ್ರಿಗೂ ಇತ್ತಲ್ಲ. ಅದೇ ದೌರ್ಬಲ್ಯದ ಒಂದು ನೆಪವನ್ನು ಜಗನ್ಮೋಹಿನಿಯಾಗಿ ರೂಪಾಂತರವಾಗಿರ್ತಕ್ಕಂಥ ಈ ಮಹಾವಿಷ್ಣು ಆ ಭಸ್ಮಾಸುರನ ಮುಂದೆ ನಿಂತು ಅವನನ್ನು ಆಕರ್ಷಣೆ ಮಾಡಿ, ಆವಾಗ ಆ ಭಸ್ಮಾಸುರ ಕೇಳ್ತಾನೆ, ನಿನ್ನನ್ನು ನಾನು ಒರೆಸಬೇಕು ಅಂಥೇಳಿ. ನಾನು ನಿನ್ನವಳಾಗಬೇಕಾದರೆ ನಾನು ಮಹಾನಾಟ್ಯ ಸರಸ್ವತಿ, ನಾನು ನಾಟ್ಯದಲ್ಲಿ ಬಹಳ ಪ್ರವೀಣೆ. ನೀನು ನನ್ನಂತೆಯೇ ನಾಟಕವನ್ನು ಮಾಡುವಂಥ ಕಲೆಗಾರನಾಗಿದ್ದರೆ ಮಾತ್ರ ನಾನು ನಿನ್ನನ್ನು ಒರೆಸ್ತೀನಿ, ಇಲ್ಲಾಂದರೆ ಒರೆಸೋಕ್ಕೆ ಸಾಧ್ಯ ಇಲ್ಲ. ಅವ ಭಸ್ಮಾಸುರ ಹೇಳ್ತಾನೆ, ಅಯ್ಯೋಯ್ಯೋ, ನೀನು ನನಗೆ ಒಲಿತೀಯ ಅನ್ನೋದಾದರೆ, ನೀನು ನನ್ನವಳಾಗ್ತೀಯ ಅನ್ನೋದಾದರೆ ನಾನು ಯಾವ ವಿದ್ಯೆಯನ್ನು ಕಲೀಲಿಕ್ಕೂ ನಾನು ರೆಡಿ ಇದ್ದೇನೆ. ಒಟ್ಟಾರೆ ನೀನು ನನ್ನವಳಾದರೆ ಸಾಕು. ಎಂತಹ ಮೋಹ ನಿಂದು, ಎಂತಹ ಸೌಂದರ್ಯ ನೀನು, ನೀನು ಜಗನ್ಮೋಹಿನಿ, ನೀನು ನಿನ್ನನ್ನು ಮೋಹಿಸದೇ ಇರಲಿಕ್ಕೆ ಯಾರೂ ಸಾಧ್ಯ ಇಲ್ಲ. ಅಂತಹ ಸುರದ್ರೂಪಿ ಸುಂದರ ಹೆಣ್ಣಾಗಿದೆಯಾ ನೀನು. ನಿನ್ನನ್ನು ನಾನು ಪಡ್ಕೊಳ್ಳಿಕ್ಕೆ ಯಾವ ವಿದ್ಯೆಯನ್ನಾದರೂ ಸರಿ ನಾನು ಕಲೀಲಿಕ್ಕೆ ನಾನು ಸಿದ್ಧನಿದ್ದೇನೆ ಅಂತ ಹೇಳಿದಾಗ ಅವಳೇನು ಮಾಡ್ತಾಳೆ, ನನಗೆ ನಾಟ್ಯ ಅಂದರೆ ಭಾಳ ಇಷ್ಟ, ಆ ನಾಟ್ಯವನ್ನು ನೀನು ಮಾಡಿ ನೀನು ಕಲ್ತ್ಕೊಂಡ್ರೆ ನನಗೆ ಭಾಳ ಸಂತೋಷ ಆಗುತ್ತೆ. ಹಾಂ, ಆಗಲಿ, ಶುರು ಮಾಡು. ಇಬ್ಬರೂ ಕೂಡ ಡ್ಯಾನ್ಸನ್ನು ಮಾಡ್ತಾರೆ, ಅಂದರೆ ಭರತನಾಟ್ಯವನ್ನು ಮಾಡ್ತಾರೆ. ಆ ನಾಟ್ಯವನ್ನು ಮಾಡ್ತಾ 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 ಈ ಜಗನ್ಮೋಹಿನಿ ರೂಪದಲ್ಲಿದ್ದಂತಹ ವಿಷ್ಣು ತನ್ನ ಕೈಯನ್ನು ತಲೆಯ ಮೇಲೆ ಇಟ್ಕೊಳ್ತಾನೆ. ಅಂದರೆ ಜಗನ್ಮೋಹಿನಿ ತನ್ನ ಕೈ ಮೇಲೆ, ತನ್ನ ತಲೆಯ ಮೇಲೆ ಕೈಯನ್ನು ಇಟ್ಕೊಂಡಾಗ ಅವನೂ ಕೂಡ ಅದೇ ಥರ ಅನುಕರಣೆ ಮಾಡ್ತಾನೆ. ಯಾರು? ಈ ಭಸ್ಮಾಸುರ. ಭಸ್ಮಾಸುರ ಅವನೂ ಸಹ ತನ್ನನ್ನು ಮೈ ಮರೆತು ತಾನು ಏನಕ್ಕೆ ಬಂದಿದ್ದೀನಿ, ನನ್ನ ತಲೆ ಮೇಲೆ ನಾನು ಕೈ ಇಟ್ಕೊಂಡ್ರೆ ನಾನೇ ಭಸ್ಮ ಹಾಕ್ತೀನಿ ಅನ್ನುವಂತಹ ಅರಿವನ್ನೇ ಬಿಟ್ಟ. ಅಲ್ಲಿ ಹೆಣ್ಣು ಅಂತಕ್ಕಂಥ ಮಾಯೆ ಅವನಲ್ಲಿ ಇರ್ತಕ್ಕಂಥ ಪ್ರಜ್ಞೆಯನ್ನೇ ಸ್ವಿಚ್ ಆಫ್ ಮಾಡಿ ಕಂಪ್ಲೀಟು ಅವನನ್ನು ಅವನು ಮರೆಯುವಂತೆ ಮಾಡಿ, ಅವನು ಯಾವ ಉದ್ದೇಶಕ್ಕೆ ಬಂದಿದ್ದ ಅನ್ನೋದನ್ನೇ ಮರೆತು ಆ ಮಾಯೆಗೆ ಒಳಗಾಗಿ ಜಗನ್ಮೋಹಿನಿ ಯಾವ ರೀತಿಯಲ್ಲಿ ಭರತನಾಟ್ಯವನ್ನು ಮಾಡಿ ಆ ನಾಟ್ಯದಲ್ಲಿ ತನ್ನ ಕೈಯನ್ನು ತಲೆ ಮೇಲೆ ಇಟ್ಕೊಂಡ್ಲೋ ಅದೇ ರೀತಿ ಭಸ್ಮಾಸುರನು ಮಾಡಿದಾಗ ಅವನ ಕೈ ಅವನ ತಲೆಯ ಮೇಲೆ ಹೋದ ತಕ್ಷಣ ಭಸ್ಮಾಸುರನು ಭಸ್ಮ ಆಗ್ತಾನೆ ಅಂತ ಹೇಳಿಬಿಟ್ಟು ಒಂದು ಕಥೆ ಬರ್ತದೆ. ಅಂದರೆ ಈ ಕತೆ ಏನಕ್ಕೆ ಅಂತಂತಂದರೆ, ಇವರೆಲ್ಲರೂ ಕೂಡ ಜೀವರಕ್ಷಣೆಗೋಸ್ಕರ ಒಬ್ಬರನ್ನ ಒಬ್ಬರನ್ನು ಅವಲಂಬಿಸಿದವರು, ಒಬ್ಬರೊಬ್ಬರು ಕಿತ್ತಾಡ್ಕೊಂಡಿದ್ದಂಥವ್ರು, ಕದನ ಮಾಡ್ಕೊಂಡಿದ್ದಂಥವ್ರು, ತಲೆ ತೆಗೆದಂಥವ್ರು, ಜಗಳ ಮಾಡ್ಕೊಂಡಂಥವ್ರು, ಯುದ್ಧ ಮಾಡಿದಂಥವ್ರು. ಇವ್ರನ್ನೆಲ್ಲ ನಾವು ದೇವರು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇವೆಲ್ಲ ನಾವು ಕೂಡ ನಮ್ಮ ಜೀವನದಲ್ಲಿ ಇವತ್ತು 21ನೇ ಶತಮಾನದಲ್ಲೂ ಕೂಡ ನಾವು ಇದೆಲ್ಲ ಕಿತ್ತಾಡ್ಕೊಳ್ಳೋದು, ಒಡೆದಾಡ್ಕೊಳ್ಳೋವಂಥದ್ದು, ಒಬ್ಬನ ರಕ್ಷಣೆಗೋಸ್ಕರ ಇನ್ನೊಬ್ಬ ಹೋಗುವಂಥದ್ದು, ಇವೆಲ್ಲವೂ ಕೂಡ ಇವತ್ತು ನಡೀತಾವೆ, ನಾಳೆನೂ ನಡೆದಿದೆ, ಮುಂದೆ ಹಿಂದೆ ನಡೆದಿತ್ತು. ಹೀಗೆ ಇಂತಹ ಒಂದು ಸನ್ನಿವೇಶಗಳಿಗೆ, ಘಟನೆಗಳಿಗೆ ಒಳಗಾದಂಥವರು ಯಾರೂ ಕೂಡ ದೇವರು ಆಗಲಿಕ್ಕೆ ಸಾಧ್ಯ ಇಲ್ಲ, ದೇವತೆಗಳ ಆಗಬಹುದು. ಜೊತೆಗೆ ಇವರೆಲ್ಲ ತಂದೆ ತಾಯಿ ಹೊಟ್ಟೆನಲ್ಲಿ ಹುಟ್ಟಿರೋರು, ಇವರಿಗೆಲ್ಲ ತಂದೆ ತಾಯಿಗಳಿದ್ದಾರೆ. ಬ್ರಹ್ಮನಿಗೆ ಸತ್ಯ ಋಷಿ ಮತ್ತು ಜ್ಯೇಷ್ಠಾದೇವಿ ಅನ್ನುವಂಥ ತಂದೆ ತಾಯಿ ಇದ್ದಾರೆ, ಅವರ ಮಗ, ಅವರ ಹೊಟ್ಟೆಲಿ ಹುಟ್ಟಿದ್ದು. ಇನ್ನು ವಿಷ್ಣು ವಸುದೇವ ಮತ್ತು ದೇವಕಿ ತಮಗೆಲ್ಲ ಗೊತ್ತಿದೆ. ಕೃಷ್ಣ, ವಿಷ್ಣು ಅವತಾರದಲ್ಲಿ ಬಂದಂತಹ ಕೃಷ್ಣ, ಅವು ಬೇರೆ ಬೇರೆ ಅವತಾರದಲ್ಲಿ ಬೇರೆ ಬೇರೆ ತಂದೆ ತಾಯಿ ಹೊಟ್ಟೆನಲ್ಲಿ ಹುಟ್ಟಿದ್ದಾರೆ. ವಸುದೇವ ಮತ್ತು ದೇವಕಿ ಎನ್ನುವಂತಹ ಹೊಟ್ಟೆಯಲ್ಲಿ ಹುಟ್ಟಿದಂಥವ್ರು ವಿಷ್ಣು. ಇನ್ನು ಇಂದ್ರ ಇವರೆಲ್ಲ ದೇವತೆಗಳ ಲೆಕ್ಕದಲ್ಲಿ ಬರ್ತಕ್ಕಂಥವ್ರು. ಇಂದ್ರ ಅಮೃತವತಿ ಮತ್ತು ಸೋಮ ಶಂಭು ಅಂತಕ್ಕಂಥ ತಂದೆ ತಾಯಿನಲ್ಲಿ ಹುಟ್ಟುತ್ತಾರೆ. ಇನ್ನು ಹರುಹ ಅಂತಕ್ಕಂಥ ಆತನು ಕೂಡ ಒಬ್ಬ ಋಷಿ ಮುನಿ ಅಥವಾ ಇವರ ಒಂದು ಸಮಕಾಲೀನ ಆಗಿದ್ದರಿಂದ ಆತನು ಕೂಡ ನಾಭಿರಾಜ ಮತ್ತು ಮರುತಾದೇವಿ ಹೊಟ್ಟೆನಲ್ಲಿ ಆ ಹರುಹ ಅಂತಕ್ಕಂಥ ಒಬ್ಬ ಮಹರ್ಷಿ ಹುಟ್ಟುತ್ತಾರೆ. ಇವರೆಲ್ಲರೂ ಕೂಡ ಯೋನಿಜರು, ನಾವು ಮರಿಬಾರ್ದು ಇದನ್ನು. ಇವರೆಲ್ಲರೂ ಕೂಡ ಯೋನಿಜರು, ತಾಯಿಯ ಹೊಟ್ಟೆಯಲ್ಲಿ ಅಂದರೆ ಸ್ತ್ರೀ ಗರ್ಭದಿಂದ ಬಂದಂಥವ್ರಾಗಿರೋದ್ರಿಂದ ಇವರು ಯಾರೂ ಕೂಡ ದೇವರ ಆಗಲಿಕ್ಕೆ ಸಾಧ್ಯವಿಲ್ಲ. ಇವರೆಲ್ಲರೂ ಕೂಡ ದೇವತೆಗಳು. ಆದರೆ ಆ ನಿರಾಕಾರ ಶಿವನಿಗೆ ಮಾತಾಪಿತರಿಲ್ಲ, ಅವನಿಗೆ ತಂದೆ ತಾಯಿಗಳು ಇಲ್ಲ, ಅವನು ಸ್ವಯಂಭೂ. ಅವನು ಯಾವುದೇ ತಂದೆ ತಾಯಿ ಹೊಟ್ಟೆನಲ್ಲಿ ಜನ್ಮವನ್ನು ತಗೊಳ್ಳಲ್ಲ. ಯಾರು? ಆ ಶಿವ ಅಂದರೆ ದೇವರು. ನಾವು ಪರಮಾತ್ಮ ಅಂತೀವಿ, ಶಿವ ಅಂತೀವಿ, ಇದು ಏನಂದ್ರೂ ಕೂಡ ನಿರಾಕಾರ ಶಿವನಿಗೆ ತಲುಪುವಂಥದ್ದು. ಆ ಪರಮಾತ್ಮ ಅಥವಾ ಆ ಶಿವ, ಅವನಿಗೆ ಯಾವುದೇ ತಂದೆ ತಾಯಿಗಳು ಇಲ್ಲ, ಅವನು ಯಾರು ಸಂತಾನವೂ ಇಲ್ಲ, ಅವನು ಭೂಮಿಯ ಮೇಲೆ ಜನ್ಮ ತಗೊಳ್ಳೋದೇ ಇಲ್ಲ. ಅವನು ಸೃಷ್ಟಿಕರ್ತ. ಇಂಥ ಸೃಷ್ಟಿಯನ್ನು ಎಷ್ಟೋ ಮಾಡ್ತಾನೆ, ಎಷ್ಟೋ ಜನಗಳಿಗೆ ಜನ್ಮ ಕೊಡ್ತಾನೆ, ಅವರನ್ನು ಸಾಯಿಸ್ತಾನೆ, ಮತ್ತೆ ಹುಟ್ಟಿಸ್ತಾನೆ ಬೇಕು ಅಂತಂದಾಗ.
ಅವನ ಸೃಷ್ಟಿಯ ನಿಯಮದಲ್ಲಿ ನಾವೆಲ್ಲರೂ ಕೂಡ ಒಂದು ಜೀವಜಂತುಗಳು ಅಷ್ಟೇ. ಮನುಷ್ಯ ಅಂತಕ್ಕಂಥವನು ಎಷ್ಟೋ ಕ್ರಿಮಿಕೀಟಗಳು ಇರ್ತಕ್ಕಂಥ ಈ ಜಗತ್ತಿನಲ್ಲಿ ನಮಗೆ ಮನುಷ್ಯನಿಗಿಂತ 10 ಪಟ್ಟು, 20 ಪಟ್ಟು, 50 ಪಟ್ಟು, 100 ಪಟ್ಟು ದೊಡ್ಡದಾಗಿರ್ತಕ್ಕಂಥ ಈ ಜಂತುಗಳು ಅಥವಾ ಬೇರೆ ಬೇರೆ ಪ್ರಾಣಿಗಳು, ಇದು ಅದರ ಮುಂದೆ ಮನುಷ್ಯ ಒಂದು ಸಣ್ಣವ ಅಷ್ಟೇ, ಒಂದು ಆನೆಯ ಸೊಂಡಲು ಅಥವಾ ಆನೆಯ ಒಂದು ತೊಡೆ ಅಷ್ಟೇ ಮನುಷ್ಯ ಇರುವಂಥದ್ದು. ಇವನು ದೇವರಾಗಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರ ಇವರನ್ನು ನಾವು ದೇವತೆಗಳ ಸಾಲಿಗೆ ಸೇರಿಸ್ಬೋದೇ ಹೊರತು ದೇವರಾಗಲಿಕ್ಕೆ ಸಾಧ್ಯನೇ ಇಲ್ಲ.